ಬುಡು ಬುಡು.
ಇಲ್ಲನಾ?
ಇದು ಇವತ್ತು ಫ್ರೆಂಡ್ಸ್, ಸ್ವಲ್ಪ ಬಟಾಟೆಯನ್ನೆಲ್ಲ ಬಿಸಿಲಲ್ಲಿ ಒಣಗಿಸಿ ಪೊಟೊಟೊ ಚಿಪ್ಸ್ ಮಾಡುವ ಅಂತೇಳಿ.
ಒಣಗಿ ಬಿಸಿ ತಾಗಿದಾಗೆ ಎಲ್ಲ.
ಇವತ್ತು ಮಕ್ಕಳಿಗೆ ರಜೆ ಎಲ್ಲ. ಸ್ನೇಹಿತರೆ, welcome to my YouTube channel. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೇನೆ. ವೆದರ್ ಫುಲ್ ಚೇಂಜ್ ಫ್ರೆಂಡ್ಸ್. ನೋಡಿ, ಬೆಳಿಗ್ಗೆ ಎಣ್ಣೆ, ತೆಂಗಿನೆಣ್ಣೆ ನೋಡಿ ಹೇಗಾಗಿದೆ ಅಂತ. ಸಂಜೆ ತನಕ ಹಾಗೆ ಇತ್ತು, ಅಷ್ಟು ಒಂಥರ ಕೋಲ್ಡು. ಇದು ಬಂದು ಮೊನ್ನೆ ಗುರುವಾರ ಬನ್ಸ್ ಮಾಡಿದ್ದೆ ಟಿಫಿನ್ ಬಾಕ್ಸಿಗೆ ಹಾಕಕ್ಲಂತ.
ಹಾಂ, ಕೊಡ್ತೆ ಬಂಗಾರ, ಕೊಡ್ತೆ. ಅಣ್ಣನವ್ರು ಬೇಗ ಹೋಗ್ತಾರಲ್ಲ, ಆಮೇಲೆ ನಿಂಗೆ ಕೊಡ್ತೆ, ಆಯ್ತಾ?
ಬಂದು ನಿನ್ನೆ ಗುರುವಾರ ಸಂತೆಯಿಂದ ಸಾಮಾನು ತಂದಿದ್ರು. ಬರಬೇಕಾದ್ರೆ ಲೇಟಾಗಿತ್ತು, ಹಾಗೆ ನಾನು ಫ್ರಿಜ್ಜಲ್ಲಿ ಹಾಗಾಗಿ ಇಡ್ತೇನೆ, ನಾಳೆ ಎತ್ತಿಡುವ ಅಂತೇಳಿ. ಸೊಪ್ಪೆಲ್ಲ ತಂದಿದ್ರು, ಪಾಲಕ್, ಹರಿವೆ, ಅದನ್ನೆಲ್ಲ ಚೆಂದ ಮಾಡಿ ಕ್ಲೀನ್ ಮಾಡಿ ತೊಳೆದಿಟ್ಟರೆ ನಮಗೆ ಬೇಕಾದಾಗ ಯೂಸ್ ಮಾಡ್ಬೋದು ಅಂತೇಳಿ. ಅದು ಅದನ್ನು ಬಿಡಿಸೋದೇ ತುಂಬ ಕಷ್ಟ. ಸೊಪ್ಪಲ್ಲಿ ತುಂಬ ಮಣ್ಣಿರ್ತದೆ, ನೋಡಲಿಕ್ಕೆ ಫ್ರೆಶ್ ಇರ್ತದೆ, ಬಟ್ ಚೆನ್ನಾಗಿ ಕ್ಲೀನ್ ಮಾಡಬೇಕು ಒಂದು ಮೂರ್ನಾಲ್ಕು ಸತಿ. ಅದೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಯೇ ರಾತ್ರಿ ಆಗಿತ್ತು, ಕ್ಲೀನ್ ಮಾಡಿಯೇ ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ದೆ ನಾನು.
ಹಲೋ ಸ್ನೇಹಿತರೆ, welcome to my YouTube channel. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೇನೆ. ಒಂದು ಬದನೆಕಾಯಿ ಉಂಟು, ಬದನೆಕಾಯಿ ಫ್ರೈ ಮಾಡು ಅಂತೇಳಿ. ಇಲ್ಲಿ ಬದನೆಕಾಯಿನ ನಾನು ಹುಳಿ ನೀರಲ್ಲಿ ಹಾಕಿಟ್ಟಿದ್ದೇನೆ. ಸ್ವಲ್ಪ ಹುಳಿ ಇದೆಲ್ಲ ಹಿಡ್ಕೊಳ್ತದೆ ಅಂತ, ಮಸಾಲ ಹಾಕಿದ ಮೇಲೆ ಎಲ್ಲ ಹಿಡ್ಕೊಳ್ತದೆ ಅಂತ ಸೊ ಎಲ್ಲ ಕೊಯ್ದಿಟ್ಟಿದ್ದೇನೆ. ಮಸಾಲ ಬಂದುಬಿಟ್ಟು ಸ್ವಲ್ಪ ಖಾರದ ಪುಡಿ, ಪೆಪ್ಪರ್ ಪುಡಿ ಮತ್ತು ಸ್ವಲ್ಪ ಉಪ್ಪು, ಸ್ವಲ್ಪ ಕಬಾಬ್ ಪೌಡರ್ ಇತ್ತು ಅದು ಹಾಕಿ ಚೆನ್ನಾಗಿ ಕಲಿಸ್ಕೊಳ್ಳೋದು. ಹಾಗೆ ಬೇಕಾದರೆ ಡೀಪ್ ಫ್ರೈ ಮಾಡ್ಕೊಳ್ಬೋದು, ಇಲ್ಲ ಫ್ರೈ ಥರ ಬೇಕು ಅಂದರೆ ರವೆ ಹಾಕಿ ಫ್ರೈ ಮಾಡಿ ಶಾಲೋ ಫ್ರೈ ಮಾಡ್ಕೊಳ್ಬೋದು, ಡೀಪ್ ಫ್ರೈ ಸಹ ಮಾಡ್ಕೊಳ್ಬೋದು. ಹಾಗೆ ಖಾರದ ಪುಡಿ ಅದೆಲ್ಲ ಹಾಕಿ ಹಾಗೆ ಸಹ ಮಾಡಿಕೊಂಡ್ರೆ ಇನ್ನೂ ಟೇಸ್ಟ್ ಆಗ್ತದೆ. ಇಲ್ಲಿ ನಾನು ಸ್ವಲ್ಪ ಪ್ಲೇಟಿಗೆ ರವೆ ಹಾಕ್ಕೊಂಡು ಒಂದು ನಾಲ್ಕು ಫ್ರೈ ಮಾಡ್ಕೊಳ್ತೇನೆ, ಮತ್ತು ಹಾಗೆ ಡೀಪ್ ಫ್ರೈ ಮಾಡ್ತೇನೆ.
ಇದು ಬಂದು ಇವತ್ತು ಶುಕ್ರವಾರ ದೇವರಿಗೆ ಪೂಜೆ ಮಾಡ್ತಿದ್ದಾರೆ ನಮ್ಮ ಮನೆಯವರು, ಹಣ್ಕಾಯಿ ಮಾಡ್ತಿದ್ದಾರೆ. ಇವತ್ತು ಮಕ್ಕಳಿಗೆ ಸಹ ರಜೆ ಇತ್ತು. ಸಂಜೆಯಿಂದ ವ್ಲಾಗ್ ಶುರು ಮಾಡ್ತಿದ್ದೆ. ಇದು ಮಧ್ಯಾಹ್ನ ಪೂಜೆ ಅಷ್ಟೇ. ಇದು ಬಂದು ಸ್ವಲ್ಪ ನೀರುಳ್ಳಿ ಬಜ್ಜಿ ಮಾಡುವ ಅಂತೇಳಿ, ಚಹಾದೊಟ್ಟಿಗೆ ಒಳ್ಳೆ ಆಗ್ತದೆ. ಕಾಫಿ ಪುಡಿ ಇರಲಿಲ್ಲ, ಹಾಗೆ ಸ್ವಲ್ಪ ಚಹಾ ಮಾಡಿದ್ದು. ನೀರುಳ್ಳಿ ಬಜ್ಜಿ ತುಂಬ ಟೇಸ್ಟ್ ಆಗಿತ್ತು. ನೀವು ಅಂಗಡಿಯಲ್ಲೆಲ್ಲ ಸಿಗ್ತದಲ್ಲ ಆ ಥರನೇ ಆಗಿತ್ತು. ಒಂದು ಸ್ವಲ್ಪ ನಾನು ತಿಂದೆ ಅಷ್ಟೇ, ಮತ್ತು ಉಳಿದದ್ದು ಮಕ್ಕಳಿಗೆ ತಿಂದೆ. ಜಾಸ್ತಿ ತಿನ್ನೋಕ್ಕೆ ಹೋಗೋದಿಲ್ಲ, ಜಸ್ಟ್ ಅವರಿಗೋಸ್ಕರ ಅಂತ ಮಾಡಿದ್ದೆ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ನನ್ನ ವಿಡಿಯೋ ಇಷ್ಟ ಆದರೆ please like, share, subscribe. Thank you for watching. Bye.